ಮಾಜಿ ಲೋಕಸಭಾ ಸದಸ್ಯರಾದ ಡಿಕೆ ಸುರೇಶ್ ರವರು ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಬಮೂಲ್ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಡಿಕೆ ಸುರೇಶ್ ರವರು ಹಾಗೂ ಉಪಾಧ್ಯಕ್ಷರಾಗಿ ಕುದೂರು ರಾಜಣ್ಣನವರು ಅವಿರೋಧವಾಗಿ ಆಯ್ಕೆಯಾದರು. ಇದೇ ಸಂದರ್ಭದಲ್ಲಿ ಡಿಕೆ ಸುರೇಶ್ ರವರು ಹಾಗೂ ಕುದೂರು ರಾಜಣ್ಣನವರಿಗೆ ಎಲ್ಲ ಕಾಂಗ್ರೆಸ್ನ ಶಾಸಕರು, ಹಾಲಿ ಶಾಸಕರು ಹಾಗೂ ಮಾಜಿ ಶಾಸಕರು, ಕಾರ್ಯಕರ್ತರುಗಳು, ಅಭಿಮಾನಿಗಳು ಬಂದು ಶುಭ ಹಾರೈಸಿದರು. ವರದಿ ಶೋಭಾ, ಬೆಂಗಳೂರು.
MLA ಅವರು ಬನ್ನಿ ಇಲ್ಲಿ ಮುಂದೆ, ಎದುರುಗಡೆ ಇಲ್ಲಿ ಎದುರುಗಡೆ ಬನ್ನಿ.
ಒಬ್ಬ ರೈತನ ಮಗ, ರೈತರ ಬಗ್ಗೆ ಕಾಳಜಿ ಇಟ್ಟಂಥ ವ್ಯಕ್ತಿತ್ವ ಉಳ್ಳಂಥ, ಮನಸ್ಸುಳ್ಳಂಥ ಒಬ್ಬ ವ್ಯಕ್ತಿ ಇವತ್ತು ಈ ಸ್ಥಾನ ತುಂಬ್ತಾ ಇರೋದು ಭಾಳ ಸಂತೋಷಕರವಾದಂಥ ವಿಷಯ, ಭಾಳ ಹೆಮ್ಮೆ ವಿಷಯ. ನಾನು ನನ್ನ ಕ್ಷೇತ್ರದ ಪರವಾಗಿ, ಜನಗಳ ಪರವಾಗಿ, ನಮ್ಮ ಮುಖಂಡರ ಪರವಾಗಿ, ಪಕ್ಷದ ಪರವಾಗಿ ನಾನು ಡಿಕೆ ಸುರೇಶ್ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಈ ಸ್ಥಾನದಿಂದ ಅನೇಕ ರೀತಿಯಲ್ಲಿ ಬದಲಾವಣೆ ಆಗ್ಬೋದು, ರೈತರಿಗೆ ಸಾಕಷ್ಟು ರೀತಿಯಲ್ಲಿ ಅನುಕೂಲ ಆಗ್ಬೋದು ಅಂಥೇಳಿ ಈಗಾಗಲೇ ಸಾರ್ವಜನಿಕರಲ್ಲಿ ಒಂದು ಕೂಗು ನಾವೆಲ್ಲರೂ ಕೂಡ ಅದು ಕೇಳಿಸ್ತಾ ಇದೆ. ಸೊ ಆ ಒಂದು ದೃಷ್ಟಿನಲ್ಲಿ ಒಂದು ಮಹತ್ತರವಾದಂಥ ಬದಲಾವಣೆ ಈ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ರೈತರಿಗೆ ಒಂದು ಬದಲಾವಣೆಯನ್ನು ಕೊಡ್ತಾರೆ, ಅವರ ಒಂದು ಬದುಕಿನಲ್ಲಿ ಒಂದು ಹಸನಾದಂಥ ಬದುಕನ್ನು ಮಾಡಿಕೊಡ್ತಾರೆ ಅಂಥೇಳಿ ನಮ್ಮಲ್ಲಿ ಒಂದು ಆಶಾಭಾವನೆ ಇದೆ. ಸೊ ಡಿಕೆ ಸುರೇಶ್ ಅವರು ಯಾವತ್ತೂ ಕೂಡ ಅವರೆಲ್ಲರೂ ಕೂಡ ರೈತರ ಬಗ್ಗೆ ಕಾಳಜಿ ಇಟ್ಟಂಥವರು, ರೈತರ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ಸೊ ಅನೇಕ ರೀತಿಯಲ್ಲಿ ನಮ್ಮ ಬಗ್ಗೆ ಚಿಂತನೆಯನ್ನು ಮಾಡುವಂಥವ್ರು ಇವತ್ತು ಈ ಸ್ಥಾನ ತುಂಬ್ತಿರೋ ಒಂದು ನಮಗೆಲ್ಲ ಹೆಮ್ಮೆಯ ವಿಷಯ. ಕೆಲಸ ಮಾಡ್ತಾರೆ, ಬದಲಾವಣೆಯನ್ನು ಮಾಡ್ತಾರೆ ಅಂತ ಒಂದು ಕಾಳಜಿ ಇದೆ.